ಅಂತ ಹೇಳಿದ್ರೆ ಬಹಳಷ್ಟು ಕಟ್ಟಡಗಳು ದೂರ ಇರ್ತಕ್ಕಂಥ ಪ್ರದೇಶದಲ್ಲಿ 31 ಏನು ಬಾಡಿಗೆ ಕಟ್ಟಡದಲ್ಲಿ ನಿರ್ಮಾಣ ಆಗ್ತಾ ಇದೆ. ಅಲ್ಲಿಗೆ ಮಕ್ಕಳು ಹೋಗೋದಕ್ಕೆ ತೊಂದರೆ ಆಗ್ತಾ ಇದೆ. ಜೊತೆಗೆ ಅಲ್ಲಿ ಬೇರೆ ಇತರೆ ಕಟ್ಟಡಗಳಲ್ಲಿ ಇರ್ತಕ್ಕಂಥ ಕಟ್ಟಡಗಳು ಬಹಳ ಶಿಥಿಲ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಕಟ್ಟಡಗಳು ಕೂಡ ಆಗಿವೆ. ಆ ನಿಟ್ಟಿನಲ್ಲಿ ಇವತ್ತು ಮಕ್ಕಳ ಸುರಕ್ಷಿತ ದೃಷ್ಟಿಯಿಂದ ಇಟ್ಕೊಂಡು ಇದೊಂದು ಸ್ವಂತ ಕಟ್ಟಡವನ್ನ ಆದಷ್ಟು ಬೇಗ ನಿರ್ಮಾಣ ಮಾಡಿಕೊಡ್ಬೇಕಂತೇಳಿ ನಾನು ಸಚಿವರಲ್ಲಿ ಕೇಳಬಯಸ್ತೇನೆ.
ಮಾನ್ಯ ಸಭಾಧ್ಯಕ್ಷರೇ, ಸದಸ್ಯರು ಕೇಳಿರ್ತಕ್ಕಂಥ ಪ್ರಶ್ನೆ ಏನಂತಂದ್ರೆ ಅವರ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಷ್ಟು ಅಂಗನವಾಡಿ ಸೆಂಟರ್ಸ್ಗಳಿದಾವೆ ಅಂತ ಹೇಳಿ. ಅಲ್ಲಿರ್ತಕ್ಕಂಥದ್ದು 300 ಇದಾವೆ. ಅದರಲ್ಲಿ 300ರಲ್ಲಿ 219 ನಮ್ಮ ಸ್ವಂತ ಕಟ್ಟಡನೇ ಇದೆ. ಇನ್ನು ಉಳ್ಕಿರ್ತ ಹೇಳಿರ್ತಕ್ಕಂಥದ್ದು ಅಂಗನವಾಡಿ ಸೆಂಟರ್ಸ್ಗಳು ಬೇರೆ ಬೇರೆ ಸ್ಕೂಲ್ ಬಿಲ್ಡಿಂಗ್ ಆಗಿರ್ಬೋದು, ಕಮ್ಯುನಿಟಿ ಹಾಲ್ಗಳು ನಡೀತಾ ಇದೆ. ಅದ್ರ ಜೊತೆಗೆ ಇರ್ತಕ್ಕಂಥ ಈ 81 ಇನ್ನೇನು ಹೊಸ ಬಿಲ್ಡಿಂಗ್ಗಳು ಆಗ್ಬೇಕಂತ ಅವ್ರು ಏನು ಪ್ರಸ್ತಾವನೆ ಹೇಳ್ತಾ ಇದ್ದಾರೆ, ಅದರಲ್ಲಿ 18 ಅಂಗನವಾಡಿಗಳು ಆಲ್ರೆಡಿ ಟೆಂಡರ್ನ ಕರೆದಾಗಿದೆ. ಅದರಲ್ಲಿ 5 ಆಲ್ರೆಡಿ ಫೈನಲ್ ಸ್ಟೇಜ್ ಪೇಂಟಿಂಗ್ ಆಗಬೇಕಾಗಿದೆ. 9 PRED ನಲ್ಲಿ ಆಲ್ರೆಡಿ ಕರೆದಾಗಿದೆ, ವರ್ಕ್ ಆಲ್ಮೋಸ್ಟ್ ಫೈನಲ್ ಸ್ಟೇಜ್ ನಲ್ಲಿದೆ. ಇನ್ನ ಬ್ಯಾಲೆನ್ಸ್ 3 ಟೆಂಡರ್ ಕರಿಬೇಕಾಗಿದೆ. ಇನ್ನ ಒಂದು ಹ್ಯಾಬಿಟೇಟಿಂಗ್ ಮಾಡಕ್ ಪ್ರಾರಂಭ ಆಗ್ತಾ ಇದೆ. ಇದರಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು ನಾನೀಗ ನೋಟ್ ಮಾಡ್ಕೊಂಡೆ. ಕೆಲವು ಸೆಂಟರ್ಸ್ಗಳು ಬಹಳ ದೂರ ಆಗ್ತವೆ ಅಂತ ಹೇಳಿರ್ತಕ್ಕಂಥದ್ದು ಹೇಳಿದ್ದಾರೆ. ಆಮೇಲೆ ಕೆಲವು ಬಿಲ್ಡಿಂಗ್ಗಳು ಗುಣಮಟ್ಟದ ಬಿಲ್ಡಿಂಗ್ಗಳ ಅದು ಬಹಳ ಸರಿ ಪರಿಸ್ಥಿತಿ ಇಲ್ಲ ಅಂತ ಹೇಳಿದ್ದಾರೆ. ನಾನು ಅವ್ರು ಹೇಳಿರ್ತಕ್ಕಂಥದ್ದನ್ನ ನಾನು ನೋಟ್ ಮಾಡ್ಕೊಂಡು ಸಂಬಂಧಪಟ್ಟ ಸಚಿವರುಗಳು ಹೇಳಿ ಅದು ಕ್ರಮ ತಗೊಳ್ತೀನಿ.
ಆಯ್ತು ಆಯ್ತು. ವಿನಯ್ ಕುಲಕರ್ಣಿ ಅವರು.
300.